We choose to bat.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಹೊಡೆ ಬಿಡ್ತೀನಿ ಲಗಾಸು.
ಕ್ರೈನ್ ಮೋಡಿ ಏನು ಅಂತ ಈ ಊರಲ್ಲ ಈ ದೇಶನೇ ನೋಡ್ಲಿ.
ಏ ಮಗ, ಬಾರೋ ಬಾರೋ, ಏನೋ ನೀನು?
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
Sir, hats off.
ನಮ್ಮ ಹುಡ್ಗ ಕಣ್ರಿ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
Sorry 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 sorry.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಣ್ಣ,
ಏನ್ ಮಾಡ್ತಿದ್ಯಾ ಕಂದ?
ಈಗ ತಾನೇ ಬಿ ಪಿ ಟ್ಯಾಬ್ಲೆಟ್ ತಗೊಂಡೆ ಅಣ್ಣ. ನೀವು ಸಿಗ್ತೀರಾ ಅಂತ ಗೊತ್ತಾಗಿದ್ರೆ ಶುಗರ್ದು ತಗೊಬಿಡ್ತಿದ್ದೆ.
ಏನು ಬೇಡ, ಬಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.